Audio Jungle.
ನಮಸ್ಕಾರ, Vashishth Kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಆತ್ಮೀಯ ವೀಕ್ಷಕರಿಗೆ ವಶಿಷ್ಠ ಕ್ರಾಂತಿಯ ನ್ಯೂಸ್ ಚಾನೆಲ್ನ ವ್ಯವಸ್ಥಾಪಕರು, ಮಾಹಿತಿ ಹಕ್ಕು ಬಳಕೆದಾರರಾಗಿರ್ತಕ್ಕಂಥ ಶ್ರೀಕಾಂತ್ ಚೌಗಲ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇವತ್ತಿನ ದಿವಸ ಸುಮಾರು 15 ದಿನಗಳಿಂದ ರಾಜ್ಯ ಸರ್ಕಾರ sugrivadnye ಅಂಗೀಕಾರಕ್ಕೆ ಅನುಮತಿಯನ್ನು ನೀಡುತ್ತಿಲ್ಲ. ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಹೆಚ್ಚಾಗಿದೆ. ಇವತ್ತಿನ ದಿವಸ ತುಂಬಿಕೊಳ್ಳಲಿಕ್ಕೂ ಕೂಡ ಬರ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮಗಳಲ್ಲಿ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರ ಬಗ್ಗೆ ಒಂದು ನಿರ್ಧಾರವನ್ನು ಬೇಗ ಸರ್ಕಾರ ತೆಗೆದುಕೊಳ್ಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಮೀಟರ್ ಬಡ್ಡಿ ದಂಧೆ ತಾಲೂಕಿನಾದ್ಯಂತ ಹೆಚ್ಚಿನ ಪ್ರಮಾಣವಾಗಿದ್ದು, ಗುಂಡಾಗಿರಿ, ರೌಡಿಜಂ ಹೆಚ್ಚಾಗಿದೆ. ಇದರ ಬಗ್ಗೆ ನೊಂದವರು ಪೊಲೀಸ್ ಸ್ಟೇಷನ್ಗೆ ಬಂದು ದೂರು ಕೊಡಲಿಕ್ಕೂ ಕೂಡ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನೆಂದರೆ, 10-15 ರೂಪಾಯಿಯನ್ನು 100ಕ್ಕೆ ಬಡ್ಡಿ ಹಾಕಿಕೊಟ್ಟು ಏಜೆಂಟರುಗಳನ್ನು ನೇಮಿಸಿಕೊಂಡು ಅವರ ಮೇಲೆ ದರ್ಪವನ್ನು ತೋರಿಸಿ, ನೀನು ಯಾರಿಗಾದರೂ ಇದರ ಬಗ್ಗೆ ಹೇಳಿದ್ದಾದರೆ ಕೆಲವೊಂದು ಕಡೆ ಜೀವ ಬೆದರಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರ ತಕ್ಷಣ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಮೈಕ್ರೋ ಫೈನಾನ್ಸ್, ವಿಸ್ತಾರ ಫೈನಾನ್ಸ್, ಇನ್ನೂ ಕೆಲವೊಂದು ಅನಧಿಕೃತ ಸಂಸ್ಥೆಗಳ ಮೇಲೆ ನಿಗಾ ಇಟ್ಟು ಅಂಥ ತುಂಬುವ ವ್ಯವಸ್ಥೆಯನ್ನು ಮುಂದೂಡಬೇಕು. ಬಡವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಇವತ್ತಿನ ದಿವಸ ಎಷ್ಟೋ ಕುಟುಂಬಗಳು ಊರನ್ನು ಬಿಟ್ಟು ಹೊರಗೆ ಹೋಗಿದೆ. ಎಷ್ಟೋ ಜನ ನಮ್ಮಂಥವರು ಕೂಡ ಬ್ಯಾಂಕಿನಿಂದ ಮನೆ ಕಳೆದುಕೊಂಡು ಬೇರೆ ಊರುಗಳಲ್ಲಿ ನಿಂತಿದ್ದಾರೆ. ಇದರ ಬಗ್ಗೆ ತಕ್ಷಣ ಪೊಲೀಸ್ ಇಲಾಖೆ ಜಾಗೃತರಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಭೇಟಿಯಾಗಿ ಯಾವ ಮನೆಗಳು ಸೀಜಾಗಿದೆ, ಎಷ್ಟು ಜನ ಈ ಸಾಲದಿಂದ ಮನೆ ಬಿಟ್ಟು ಹೋಗಿದ್ದಾರೆ, ಎಷ್ಟು ಜನರಿಗೆ ನೋವಾಗಿದೆ ಎಂಬುದನ್ನು ಇವತ್ತಿನ ದಿವಸ ತಕ್ಷಣ ಈ ಒಂದು ಕ್ರಮವನ್ನು ಜಿಲ್ಲಾಧಿಕಾರಿಗಳು ತೆಗೆದುಕೊಳ್ಬೇಕು. ಯಾಕೆ ಅಂದರೆ ಕೆಲವೊಂದು ಜನ ರಾಜಕೀಯ ವ್ಯಕ್ತಿಗಳು, MLAಗಳು, ಪ್ರತಿಷ್ಠಿತ ಸಂಸ್ಥೆಯವರು ಇವರು ಕೂಡ ಇವತ್ತಿನ ದಿವಸ ಬಡವರ ಪರವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಆಯಾಯ ಕ್ಷೇತ್ರದಲ್ಲಿಯ ಜನನಾಯಕರು, ಗ್ರಾಮಗಳಲ್ಲಿ ಇರ್ತಕ್ಕಂಥ ನಾಯಕರು ನೊಂದವರಿಗೆ ಒಂದು ಧ್ವನಿಯಾಗಿ ನಿಲ್ಲಬೇಕಾಗಿದೆ. ಈ ಒಂದು sugrivadnye ಇವತ್ತು ನಾಳೆ, ಇವತ್ತು ನಾಳೆ ಇದನ್ನು ಕೇಳಿಕೊಂಡು ಕೆಲವೊಂದು ಜನ ಚಿಂತಾಕ್ರಾಂತ. ದಯವಿಟ್ಟು ಈ ಒಂದು ನಮ್ಮ ವಶಿಷ್ಠ ಕ್ರಾಂತಿಯ ಮೂಲಕ ಎಲ್ಲರಿಗೆ ನಾವು ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ನಿರ್ದಾಕ್ಷಿಣ್ಯವಾಗಿ ಬಡ್ಡಿ ವ್ಯವಹಾರವನ್ನು ಮಾಡತಕ್ಕಂಥವರ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುತ್ತಾರೆ. ಯಾವುದೇ ರೀತಿಯಿಂದ ಪ್ರಾಣಹಾನಿಯನ್ನು ಮಾಡಿಕೊಳ್ಳಬಾರದು, ಆತ್ಮಹತ್ಯೆ ಅಂತದಕ್ಕೆ ಕೆಲಸಕ್ಕೆ ಕೈ ಹಾಕಬಾರದು, ಸಮಾಜದಲ್ಲಿ ಬೆಳೆಯಬೇಕಾಗಿದೆ. ಅದಕ್ಕಾಗಿ ಮೀಟರ್ ಬಂದಿದಂತೆ ಮೈಕ್ರೋ ಫೈನಾನ್ಸ್ ಕಡಿವಾಣ ಹಾಕಬೇಕಾದರೆ ಪ್ರತಿಯೊಂದು ಗ್ರಾಮದಲ್ಲಿ ಗುಂಪುಗಳಾಗಿ ಒಂದು ನಿಯೋಜನೆಯನ್ನು ಮಾಡಿಕೊಳ್ಳಿ. ನಿಮಗೆ ಇಂತಹ ಒಂದು ಏನೇ ತೊಂದರೆ ಬಂದರೂ ಕೂಡ ನೊಂದವರ ಒಂದು ನೆರಳಿಗಾಗಿ ನಮ್ಮ ಒಂದು vashishth kranti news channel ಕೆಲಸವನ್ನು ಮಾಡ್ತಾ ಇದೆ. ಅಂತಹ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ನಮಗೆ ಫೋನ್ ಮಾಡಿದರೆ ಸಾಧ್ಯವಾದಷ್ಟು ನಮ್ಮ ಒಂದು ನ್ಯೂಸ್ ಚಾನೆಲ್ನಿಂದ ಮೇಲಾಧಿಕಾರಿಗಳಿಗೆ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ತೇನೆ. ತಕ್ಷಣ ಈ ಕ್ರಮ ಜಾರಿಗೆ ಆಗಲಿ. ಮೈಕ್ರೋ ಫೈನಾನ್ಸ್ ತೆಗೆದುಕೊಂಡಿರ್ತಕ್ಕಂತಹ ಎಲ್ಲ ಸಾಲಗಾರರ ಒಂದು ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಒಂದು ಚಿಂತನೆಯನ್ನು ಕೂಡ ಸರ್ಕಾರ ಮಾಡಬೇಕು, ಈ ಒಂದು ರಾಜಕೀಯ ವ್ಯಕ್ತಿಗಳು ಮಾಡಬೇಕು, ನೊಂದವರಿಗೆ ನೆರಳಾಗಬೇಕಂತಕ್ಕಂಥ ಒಂದು ವಿಷಯವನ್ನು ಹೇಳಿ ಮುಂದಿನ ಒಂದು ಸಂಚಿಕೆಯಲ್ಲಿ ಮೀಟರ್ ಬಂದಿದಂತೆ ಹಾಗೂ ಇವತ್ತಿನ ದಿವಸ ಬಡವರ ಮೇಲೆ ಅನ್ಯಾಯ ಆಗ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತೇನೆ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮಗಾಗಿ, ನಿಮ್ಮೆಲ್ಲರಿಗಾಗಿ, ಸಮಾಜ ಸೇವೆಗಾಗಿ ಹಗಲಿರುಳು ದುಡಿಯತಕ್ಕಂತಹ ನಮ್ಮ vashishth kranti news channel ವತಿಯಿಂದ ಅನಂತ ಕೋಟಿ ಪ್ರಣಾಮಗಳು.